ಹಬ್ಬ ಸರ್ ನಮಗೆಲ್ಲ. ಅದು ಎರಡು ದಿನ ಮುಂಚೆನೇ ಬಂದಿದೆ ಈ ಸತಿ ಹಬ್ಬ. jackie ಇವಾಗ ಬೆಳಿಗ್ಗೆ ಪ್ರಸನ್ನ ಏನಂದ್ರೆ ಏಳುವರೆ ಬಿಟ್ಟ, ಅದೇ ನಾಲ್ಕೂವರೆಗೆ ಬಿಟ್ಟಿದ್ದಾರೆ ಮತ್ತೆ ಫ್ಯಾನ್ ಶೋ ಸಪ್ರೇಟು ಅಂತ. ನಮ್ಗೆ ತುಂಬ ಖುಷಿ ಆಗ್ತಿದೆ. ನಾವು ಹಬ್ಬ ಮಾಡೋದು ಮಾಡ್ತೀವಿ.
ನಾವು ಮಾಡ್ತೀವಿ. ಅಂದ್ರೆ ತುಂಬ
ನರ್ತಕಿಯಲ್ಲಿ ಬೆಳಿಗ್ಗೆ ಹತ್ತುವರೆಗೆ ಶುರು ಆಗುತ್ತೆ. ಇಲ್ಲಿ ಪ್ರಸನ್ನದಲ್ಲಿ ನಾಲ್ಕೂವರೆ ಶೋ ಇಂದ ಇದೆ, ನಾಲ್ಕೂವರೆ ಏಳುವರೆಯಿಂದ ಸ್ಟಾರ್ಟ್ ಆಗುತ್ತೆ.
ಒಟ್ಟು ಆರು ಶೋ ಹಾಕೊಂಡಿದ್ದಾರೆ.
ಫ್ಯಾನ್ಸ್ ಎಲ್ಲ ಇನ್ನು ಹಬ್ಬನೇ ಬಿಡಿ ಸರ್ ಈ ಸತಿ.
ಏನ್ ಸರ್, ಹತ್ತು ಹದಿನಾಲ್ಕು ವರ್ಷದ ಹಳೆ ಸಿನಿಮಾ ಆದ್ರೂನು ಹೊಸ ಸಿನಿಮಾಗೂ ಈ ರೇಂಜ್
ಅದು
ಯಾ ಯಾ ಹದಿನಾಲ್ಕು ವರ್ಷ ಸರ್, ಇನ್ನು ಹಂಗೆ ಅದ ನೋಡಿ ಬಾಸು.
ಕ್ರೇಜ್ ಇಲ್ಲ, ಬುಕ್ಕಿಂಗ್ ಇಲ್ಲ ಥಿಯೇಟರ್. ಅದ್ರ ಬಗ್ಗೆ ಹೇಳ್ತೀರಾ?
ಇನ್ನು ಮುನ್ನ ಇವತ್ತು ರಿಲೀಸ್ ಆಗ್ತಿರೋ ಸಿನಿಮಾ ಸರ್, ಯಾವ ಹದಿನಾಲ್ಕು ವರ್ಷ ಹಳೆಯ ಸಿನಿಮಾ ಏನಿಲ್ಲ ಇದು.
ಹೊಸ ಸಿನಿಮಾ ಅನ್ನೋ ಫೀಲ್ ಬರ್ತಾ ಇದೆ. ಅಂದ್ರೆ ತುಂಬ
ಅಪ್ಪು ಅವ್ರದ್ದು ಹೊಸ ಸಿನಿಮಾ ಇವತ್ತು ನಾಳೆ ರಿಲೀಸ್ ಆಗ್ತಿದೆ, ಬನ್ನಿ ನೋಡಿ ಅಷ್ಟೇ ನಾನು ಹೇಳೋದು.
ಅವ್ರದ್ದು ಯಾವುದೇ ಸಿನಿಮಾ ರೀ ರಿಲೀಸ್ ಆದ್ರೂ ಹೊಸ ಸಿನಿಮಾ ಅನ್ಕೊಂಡೆ ನಾವು ಫ್ಯಾನ್ಸ್ಗಳು ನೋಡೋದು.
ಹಾಂ
ಯಾಕಂದ್ರೆ ಅವ್ರ ಕಣ್ ಟಿ ಸ್ಕ್ರೀನ್ ಮೇಲೆ ನೋಡ್ಬೇಕಷ್ಟೇ, ಅವ್ರನ್ನ ಮಿಸ್ ಮಾಡ್ಕೊಳಕ್ ಯಾವ ಅಭಿಮಾನಿಗೂ ಇಷ್ಟ ಇಲ್ಲ.
ಅಷ್ಟೇ ಸರ್.
ಅದು ತುಂಬಾ ಜನ ತುಂಬಾ ಸಲ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರು ಅವ್ರು ಮಿಸ್ ಮಾಡ್ಕೊಂಡಾಗಿಂದ ರೀ ರಿಲೀಸ್ ಮಾಡಿ ಮಾಡಿ ಅಂತ. ಏನೋ ಈ ಸಲ ಮಾಡ್ತಾ ಇದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಲೆವೆಲಲ್ಲಿ ಇರುತ್ತೆ ಕರ್ನಾಟಕ ಫುಲ್ಲು jackie ಅಬ್ರ ತಡಿಯೋರ್ ನೋಡ್ಕೋಬೇಕು ಎಲ್ಲಾರು ಮುಟ್ಟಿ.
ಅಲ್ಲ ಸರ್, ನೀವು ಹದಿನಾಲ್ಕು ವರ್ಷ ಅಂದಿದ್ದಕ್ಕೆ ನನ್ಗೆ ಇವಾಗ ಶಾಕ್ ಆಗ್ತಿದೆ, ಯಾ ಅನ್ಸ್ತಾನೆ ಇಲ್ಲ ಸರ್. ಇನ್ನು ಇವಾಗ ಇನ್ನು ನಾಳೆ ರಿಲೀಸ್ ಆಗ್ತಿದೆ ಅನಿಸ್ತದೆ.
ಮೂರ್
ಬಾ ದೇವ್ರದ್ದು ಖುಷಿಯಾಗಿ ನೋಡ್ಬೇಕು, ಎಂಜಾಯ್ ಮಾಡ್ಬೇಕು ಅಷ್ಟೇ ಸರ್. ಈ ಥರ ವರ್ಷಕ್ಕೊಂದು ರಿಲೀಸ್ ಕೊಟ್ಕೊ ಬನ್ನಿ, ನಮ್ಗೆ ಅದು ಸಾಕು, ಇನ್ನೇನು ಅನ್ಯ ಎಲ್ಲ
ಅಷ್ಟೇ, ಅವ್ರು ನಮ್ ಜೊತೆ ಇಲ್ಲ ಅಂತ ಅನ್ಸೋದಿಲ್ಲ. ದಯವಿಟ್ಟು ಎಲ್ಲಾ ಫ್ಯಾನ್ಸ್ ಕಡೆಯಿಂದ ಇದೇ ರಿಕ್ವೆಸ್ಟ್, ವರ್ಷಕ್ಕೊಂದ್ ಸಿನಿಮಾ ಅವ್ರ ಬರ್ತ್ಡೇಗೆ ಹೊಸ ಸಿನಿಮಾ ಅನ್ನೋ ತರ ಸೆಲೆಬ್ರೇಷನ್ ಮಾಡ್ತೀವಿ.
ಅಷ್ಟು.
ಯಾಕಂದ್ರೆ ಅವ್ರನ್ನ ದೂರ ಮಾಡ್ಕೊಳಕ್ ನಮ್ಗೆ ಇಷ್ಟ ಇಲ್ಲ. ಏ ಸೋಷಿಯಲ್ ಬೇರೆ ಕಡೆ ಎಲ್ಲ ಬೇರೆ ತರ ಮಾತಾಡ್ತಾ ಇದ್ದಾರೆ ಸರ್.
ದೂರ ಎಲ್ಲೂ ಹೋಗಿಲ್ಲ,
ಇಲ್ಲಿ ಇದಾರೆ ಸರ್ ಅವರು, ಬಿಟ್ಕೊಡಲ್ಲ ಸರ್.
ದೂರ
ಕನ್ನಡ ಸಿನಿಮಾ ಇರೋವರೆಗೂ ಅವ್ರು ಇರ್ತಾರೆ ಸರ್. ಎಷ್ಟು ಕೊಡುಗೆ ಕೊಟ್ಟಿಲ್ಲ ಸರ್.
ಅಷ್ಟೇ ಸರ್.
ಅವ್ರದ್ದು ವರ್ಷಕ್ಕೆ ಒಂದೇ ಒಂದು ಸಿನಿಮಾ ಬಿಡಿ ಸಾಕು. ಅವ್ರನ್ನ ಅಪ್ಲೋಡ್ ಅವ್ರು ಎಲ್ಲೆಲ್ಲಿ ಇಟ್ಕೊಂಡು ಮೆರೆಸ್ತೀವಿ ಸರ್.
ಸಾರ್ ಅವರೆಲ್ಲ ಅವರೆಲ್ಲ ಇಲ್ಲ ಅನ್ನೋದೆಲ್ಲ ಏನಿಲ್ಲ ಸರ್, ಅವರೆಲ್ಲ ಇಲ್ಲ ಅನ್ನೋದೆಲ್ಲ ಏನಿಲ್ಲ.
ಸಾಯೋವರೆಗೂ ಅವ್ರ ಅಭಿಮಾನಿ ಸರ್ ನಾವು
ಇವಾಗ ಸೆಲೆಬ್ರಿಟಿ ನಾವು ನೋಡೋಕ್ಕಾಗುತ್ತಾ ಸರ್?
ಅಷ್ಟೇ.
ಮನೇಲಿದ್ದಾರೆ, ಸಿನಿಮಾ ರಿಲೀಸ್ ಆಗ್ತಿದೆ ಅಷ್ಟೇ, ಅಪ್ಪವ್ರು ಎಲ್ಲೂ ಹೋಗಿಲ್ಲ.
ಅಷ್ಟೇ, ಎಲ್ಲೂ ಹೋಗಿಲ್ಲ ಅವರು, ಸ್ವಲ್ಪ ಬ್ರೇಕ್ ತಗೊಂಡಿದ್ದಾರೆ ಅಷ್ಟೇ.
ಇನ್ನ ಇನ್ನೊಂದು ಸ್ವಲ್ಪ ಸರ್, ಇನ್ನೊಂದು ಇಪ್ಪತ್ತೊಂಬತ್ತಕ್ಕೆ ಇನ್ನೊಂದು ಬರುತ್ತೆ, ಜೂನಿಯರ್ ಅಪ್ಪು ಬರ್ತಾ ಇದಾರೆ, ಯುವ ಕಾಯ್ತಾ ಇದೀವಿ.
ಮತ್ತೆ
ಇನ್ನ ರಾಜವಂಶ ಕುಡಿ ಇನ್ನ ಇನ್ನ ಶು ಇವಾಗಿಂದ ಶುರು ಸರ್. ಇನ್ನು ಯುವ ಒಬ್ಬರು ಬರ್ಲಿ, ಅಪ್ಪು ಇವಾಗ ಅಪ್ಪು ಅವರು ಅವರೇ ಅಂತ ನಾವು ಯುವನೇ ಅಪ್ಪು ಅಂತ ಅನ್ಕೊಂತಾ ಇದೀವಿ ನಾವೆಲ್ಲ.
ಈ ತಿಂಗ್
ಇವನೇನು ಇಪ್ಪತ್ತೊಂಬತ್ತು ಬರ್ಲಿ, ಕೈ ವೈಟಿಂಗ್.
ಅಷ್ಟೇ.
ಈ
ಮತ್ತೆ ಯುವ ರಾಜ್ಕುಮಾರ್ ಅವ್ರ ಮಗನಾಗಿ ಮತ್ತೆ ಅಪ್ಪು ಹುಟ್ಟು ಬರ್ತಾರೆ, ದೊಡ್ಡ ಮನೆಯಲ್ಲೇ ಹುಟ್ಟು ಬರ್ತಾರೆ. ಅವಾಗ ನೋಡ್ರಿ ಸರ್.
ಇಲ್ಲ ಸರ್, ನಂಗೆ ನನ್ನ ಪ್ರಕಾರ ಯುವ ರಾಜ್ಕುಮಾರ್ ಅಪ್ಪು ಅವ್ರು ಅಂತ ನಾನು ಅನ್ಕೊಂಡ್ಬಿಟ್ಟಿದ್ದೀನಿ ಸರ್.
ಮತ್ತೆ ಅವ್ರ ವಂಶಲ್ಲೇ ಮತ್ತೆ ಅಪ್ಪು ಬಸ್ ಬರ್ತಾರೆ.
ಯುವ ಒಂದು ಬರ್ಲಿ,
ದೇವ್ರು ನೋಡ್ತಾ ಇದ್ದಾನೆ, ನಾವು ಕರ್ಕೊಂಬಿಟ್ಟು ತುಂಬಾ ತಪ್ಪು ಮಾಡ್ಬಿಟ್ಟಿದೀವಿ ಅಂತ ಕಳ್ ಕಳ್ಸೇ ಕಳಿಸ್ತಾನೆ. ಯಾಕೆ ಅವ್ನ ಮನ್ಸಾಕ್ಷಿ ಅನ್ನೋದು ಆ ದೇವ್ರಿಗಿದ್ರೆ ಇವ್ರನ್ನ ಕಳ್ಸ್ಕೊಡ್ತಾನೆ ಸರ್. ಜನಕ್ಕೋಸ್ಕರ ಸರ್ ಎಷ್ಟು ಮಾಡಿಲ್ಲ ಇಂಥ ವ್ಯಕ್ತಿಗಳನ್ನ ಕಿತ್ಕೊಂಡು ಏನ್ ಸರ್ ಮಾಡ್ತಾರೆ ದೇವ್ರು?
ಎಲ್ಲೂ ಹೋಗಿಲ್ಲ ಗುರು, ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ.
ಬರ್ತಾರೆ, ಇದಾರೆ, ಮತ್ತೆ ದೊಡ್ಡ ಮನೆಯಲ್ಲೇ ಹುಟ್ಟು ಬರ್ತಾರೆ ಸರ್.
Thank you sir, ಎಲ್ಲ ಫ್ಯಾನ್ಸ್ ಎಲ್ಲ ಬನ್ನಿ.
ಮತ್ತೆ ರೀ ರಿಲೀಸ್ ಮಾಡಿದ್ರೆ ಯಾವ ಸಿನಿಮಾ ಮಾಡಿದ್ರೆ?
ರಾಜ್ ಮಾಡಿ ಸರ್ ದಯವಿಟ್ಟು ಸರ್, ಅಪ್ಪು ರಾಜ್ ಎರಡು ಮಾಡ್ಬಿಡಿ ಸರ್. ಇವ್ರು ನೋಡಿ ಬಾ ಯೋಗಿ ಇಲ್ಲಿ, ಅಲ್ಲ ಬಾಪ ಇಲ್ಲಿ, ಅವ್ನು ಹುಚ್ಚ ಅಭಿಮಾನಿ ಸರ್, ಬಾರ ಇಲ್ಲಿ ಬಾರ.
ಅವ್ರು ಯಾ ಯಾವ ಸಿನಿಮಾ ಮಾಡಿದ್ರು ಖುಷಿನೇ ಸರ್. ಬಾಗ್ರು.
ಇವನ್ ಸರ್ ನಾನು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ, ಸ್ಕೂಲ್ ಬಂಕ್ ಹೊಡೆದು ಭಿಕ್ಷೆ ಬೇಡಿ ಬಸವ ಸಿನಿಮಾ ನೋಡಿದ ಸರ್. ಇದೇ ಪ್ರಸನ್ನ ಆಗಿ ಸರ್, ನಂಗೆ ನೆನಪಿದೆ. ದುಡ್ಡಿಲ್ಲ ಅಣ್ಣ, ನಾ ಹುಷಾರಿಲ್ಲ ನಂಗೆ, ನಮ್ಮ ಫ್ಯಾಮಿಲಿ ಅಮ್ಮಂಗೆ ಹುಷಾರಿಲ್ಲ ಅಂತ ಹೇಳೋ ಹೇಳ ಬಚ್ಚಿ ನೀನು
ಅದೇ ಅದು ಅಭಿಮಾನ, ಅದು ನಮ್ಗೆ ಹೇಳಕ್ ಬರಲ್ಲ ಅಷ್ಟು. ಓಕೆ, ಅದು
ಸರ್. ಅವಾಗೆಲ್ಲ ಎಷ್ಟೋ ಮೂವತ್ತು ಎಷ್ಟು ಟಿಕೆಟ್ ಇತ್ತು, ಎರಡೆರಡು ರೂಪಾಯಿ ಭಿಕ್ಷೆ ಬೇಡಿ ಬೇಡಿ ಬಸವ ಪಿಕ್ಚರ್ ನೋಡಿರೋದು.
ಅವಾಗ ಗಾಂಧಿ ಕ್ಲಾಸ್ ಅಂತ ಇತ್ತು, ಅವಾಗ ಹದಿನೈದು ರೂಪಾಯಿ ಇತ್ತು ಟಿಗಿ ಟಿಕೆಟು. ಇಲ್ಲೇ ಹಾಕಿದ್ರು ಪ್ರಸನ್ನದಲ್ಲಿ ಅವಾಗ, ಅದೇ ಆ ಟೈಮಲ್ಲಿ.
ಇಲ್ಲ ಅಗ್ರಹಾರದ ಹುಡುಗರೆ, ಮಾಗಡಿ ರೋಡ್ ಹುಡುಗರೆ, ಏನೋ ಅಷ್ಟು ಹುಚ್ಚ ಅಭಿಮಾನ ಹಂಗಿತ್ತು ಸರ್ ಅವಾಗೆಲ್ಲ. ಅಭಿಮಾನಿಗಳೆಲ್ಲ ದಯವಿಟ್ಟು ಬನ್ನಿ, ಖುಷಿಯಾಗಿ ಎಂಜಾಯ್ ಮಾಡಿ.
ಇದೊಂದು ಮಾಡಿ ಸರ್ ಅಷ್ಟೇ, ಫ್ಯಾಮಿಲಿ ಎಲ್ಲ ಬಂದು ಎಂಜಾಯ್ ಮಾಡಿ ಸರ್.
ಹೆಣ್ಮಕ್ಳು ಬಂದು ಫ್ಯಾಮಿಲಿ ಜೊತೆ ಬಂದು ನೋಡ್ತಾರೆ ನೋಡಿ ಸರ್. ಫ್ಯಾಮಿಲಿ ಮನೆ ಮನೆ ಹೆಣ್ಮಕ್ಳು ಹೆಂಗಸರು ಎಲ್ಲರೂ ಬಂದು ನೋಡ್ತಾರೆ ಸಿನಿಮಾ ಸರ್.
ಎಲ್ಲ ಸ್ಟ್ರೆಸ್ಸು ಗಿಸ್ಸು.
ಯಾಕಂದ್ರೆ ಅಂತ ಫ್ಯಾಮಿಲಿ ಆಡಿಯನ್ಸ್ನ ಕರೋ ಥರ ಗಂಡ್ಸಂತ ಇದ್ದಿದ್ದು ಇವ್ರೊಬ್ಬರೇ ಸರ್ ಕನ್ನಡ ಸಿನಿಮಾದಲ್ಲಿ.
ಇನ್ನೊಂದು ಹೇಳ್ತೀನಿ, ನಾನಂತೂ ಪಬ್ಲಿಕ್ ಯಾರು ಏನು ಮಾಡ್ತೀರೋ ಗೊತ್ತಿಲ್ಲ, ನಾನಂತೂ ಚಪ್ಪಲಿ ಹಾಕೊಂಡಂಟು ಬರಲ್ಲ. ಅಪ್ಪು ಸಿನಿಮಾ ಗಂಧದ ಗುಡಿಗೂ ಹಂಗೆ ಹೋದೆ, ಈ ಸಿನಿಮಾಗೂ ಅಷ್ಟೇ ಚಪ್ಪಲಿ ಅಂತೂ ಹಾಕಲ್ಲ ಸರ್, ಹಂಗೆ ಬರ್ತೀನಿ. ಯಾಕಂದ್ರೆ ದೇವಸ್ಥಾನ ಇದ್ದಂಗೆ ಅಪ್ಪು ಅವ್ರ ಸಿನಿಮಾ ನನಗೆ.
ಮನುಷ್ಯನಿಂದ ದೇವರಾಗಿದ್ದಾರೆ ಸರ್.
ಚಪ್ಪಲಿ ಬಿಟ್ಟು ಬರ್ತೀನಿ, ಖುಷಿಯಾಗಿ ನೋಡ್ತೀನಿ, ಎಂಜಾಯ್ ಮಾಡ್ತೀವಿ.
ಅವ್ರ ದೇವ್ರ ಸ್ಥಾನದಲ್ಲೇ ನೋಡ್ತಾ ಇದೀವಿ ನಾವು.
ಬಂದೆಲ್ಲ ಖುಷಿಯಾಗಿ ಎಂಜಾಯ್ ಮಾಡಿ ಸರ್ ಅಷ್ಟೇ. ಜಾಕಿ ಫುಲ್ ಎಂಜಾಯ್ ಮಾಡಿ, ಅಬ್ರಾ ಮಾಡಿ ಅಷ್ಟೇ ನಾನು ಹೇಳ್ಕೊಳೋದು.
ಸೆಲೆಬ್ರೇಷನ್ ಆಫ್ ಅಪ್ಪು ಅಷ್ಟೇ sir.
Thank you thank you thank you sir, thank you.
Thank you.